ಮನೆ ಮಕ್ಕಳನ್ನೇ ಅತ್ಯಾಚಾರ ಮಾಡಕ್ಕೆ ಪ್ರಾರಂಭ ಮಾಡಿದ್ರು. ಇದು LCD ಅಂದ್ಕೂಡಲೇ ಒಬ್ಬರು ನಮ್ಮ ಸ್ನೇಹಿತರು ಚುಟುಕಾಗಿ ಒಂದು ಚಿಕ್ಕ ಹನಿಗವನ ಬರೆದಿದ್ದಾರೆ. ಅದನ್ನು ಪ್ರಾರಂಭದಲ್ಲೇ ಹೇಳ್ತೀನಿ. ಏನಂತಂದರೆ, CD ಅಂದರೆ ಶಾಸಕರುಗಳಿಗೆ ಭಯ ಇತ್ತಂತೆ. CD ಅಂದ ತಕ್ಷಣ ಈಗ ಸೆಕ್ಷುವಲ್ CD ಬಂದ್ಬಿಡ್ತದೆ ಎಲ್ಲಿ ನಂದು ಅಂಥೇಳಿ, ಲಂಚ ತಗೊಂಡಿದ್ದು CD ಎಲ್ಲಿ ಬರ್ತದೆ ಅಂಥೇಳಿ ಶಾಸಕರಿಗೆ ಒಂದು ರೀತಿ ಭಯ. ಈ ರಾಜಕೀಯ ಶಾಸಕರಿಗೆ ಹೆದರ್ಸೋದು, ನಾನಿನ್ನು ಸೋಲಿಸ್ತೇನೆ ಅಂತಂದ್ರೆ ಹೆದರಲ್ಲ ಅವರು. ನೀನು CD ಬಿಡುಗಡೆ ಮಾಡ್ತೇನೆ ಅಂದ್ಕೊಳ್ಳಿ ಶಾಸಕರು ಹೆದರ್ ಬಿಡ್ತಾರಂತೆ. ಶಾಸಕರಿಗೆ CD ಅಂದರೆ ಶಾಸಕರಿಗೆ ಭಯ ಅಂತೆ, LCD ಅಂದರೆ ಶಾಸಕರನ್ನ ಸಾಕಿದವರಿಗೆ ಭಯ ಅಂತೆ. ಒಂದು ಆ ಶಾಸಕರನ್ನ ಯಾರು ಸಾಕಿದ್ದಾರೆ ಅದು ನಿಮಗೆ ಗೊತ್ತು. ನೋಡಿ ಎಷ್ಟು ಚುಟುಕಾಗಿ ಬರೀತಾರೆ. CD ಅಂದರೆ ಶಾಸಕರಿಗೆ ಭಯ ಬೀಳುತ್ತಾರೆ, LCD ಅಂದರೆ ಶಾಸಕರನ್ನು ಸಾಕುವವರು ಭಯ ಬೀಳುತ್ತಾರೆ. ಒಂದು ಚುಟುಕು ಕವನ ನಮ್ಮ ಸ್ನೇಹಿತರು ಕಳಿಸಿದ್ದು. ಸ್ನೇಹಿತರೆ, ಇಡೀ ಈ ಕರಾವಳಿ ಭಾಗದಲ್ಲಿ ಯಾಕೆ ಈ ರೀತಿ ಬರೀ Sawjanya ಪ್ರಕರಣದ ಒಂದೇ ನಾನು ಮಾತಾಡ್ತಾ ಇಲ್ಲ, ನಿರಂತರವಾಗಿ ಯಾಕೆ ಇಷ್ಟೊಂದು ಅತ್ಯಾಚಾರಗಳು ನಡೆದು, ಯಾಕೆ ಇಷ್ಟೊಂದು ದಬ್ಬಾಳಿಕೆ ನಡೀತಾ ಇದೆ ಅಂತ ಹೇಳಿದರೆ, ಮನೋವಿಜ್ಞಾನದಲ್ಲಿ ಒಂದು ಥಿಯರಿ ಇದೆ, ಒಂದು ಎಕ್ಸ್ಪೆರಿಮೆಂಟ್ ಇದೆ. ಅದಕ್ಕೆ ಫ್ರಾಗ್ ಇನ್ ಬಾಯ್ಲಿಂಗ್ ವಾಟರ್ ಅಂತ ಇದೆ, ಸಿಂಡ್ರೋಮ್ ಅಂತ. ಮನೋವಿಜ್ಞಾನಿಗಳು ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಏನಂತ ಹೇಳಿದ್ರೆ, ಒಂದು ಕಪ್ಪೆನ ಒಂದು ನೀರನ್ನು ಕುದಿಯಕ್ಕೆ ಇಡ್ತಾರೆ. ಒಂದು ಕಡೆ ನೀರನ್ನು ಕುದಿತಾ ಇರ್ತದೆ ನೀರು, ಅದರಲ್ಲಿ ಒಂದು ಕಪ್ಪೆನ ಬಿಡ್ತಾರೆ. ಆವಾಗ ಕಪ್ಪೆ ತಕ್ಷಣನೇ ಜಾಗೃತ ಆಗಿ ಜಂಪ್ ಆಗಿಬಿಡ್ತದೆ, ಅದು ಜಿಗಿದು ಹೋಗ್ಬಿಡ್ತದೆ. ಯಾಕಂದ್ರೆ ಅದಕ್ಕೆ ಗೊತ್ತಾಗುತ್ತೆ, ನೀರು ಬಿಸಿ ಇದೆ, ಕಾಯ್ತಾ ಇದೆ, ನಾನು ಇದರಲ್ಲಿ ಇದ್ದರೆ ನಾನು ಸತ್ತು ಹೋಗ್ತೀನಿ ಅಂತ ಒಂದು ಅಲರ್ಟ್, ತಕ್ಷಣ ಜಂಪ್ ಆಗಿ ಹೋಗ್ಬಿಡ್ತದೆ. ಆವಾಗ ಆ ಮನೋವಿಜ್ಞಾನಿಗಳು, ಸೈಕಾಲಜಿ ಇವ್ರು ಏನು ಮಾಡ್ತಾರೆ, ಇನ್ನೊಂದು ಕಪ್ಪೆನ ತಂದು ತಣ್ಣೀರಲ್ಲಿ ಇಡ್ತಾರೆ. ಆ ತಣ್ಣೀರನ್ನ ಒಲೆ ಮೇಲಿಟ್ಟು ನಿಧಾನವಾಗಿ ಅದನ್ನು ಕಾಯಿಸ್ತಾ ಹೋಗ್ತಾರೆ. ಆವಾಗ ಅದು ಟೆಂಪ್ರೇಚರ್ ಜಾಸ್ತಿ ಆಗ್ತಾ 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 ಹೋಗುತ್ತೆ. ಅದು ಸ್ಟಾರ್ಟಿಂಗು ಕಪ್ಪೆಗೆ ಏನು ಅನ್ಸೋದಿಲ್ಲ, ಆರಾಮಾಗಿ ತಣ್ಣೀರು. ಆಮೇಲೆ ಸ್ವಲ್ಪ ನೀರು ಬೆಚ್ಚಗಾಗಕ್ಕೆ ಸ್ಟಾರ್ಟ್ ಆಗುತ್ತೆ, ಚೆನ್ನಾಗಿ ಬೆಚ್ಚಗಿದೆ ಅಂತ ಅನ್ಸುತ್ತೆ. ಆಮೇಲೆ ಅದಕ್ಕೆ ಹೊರಗಡೆ ಹೋಗೋ ಪ್ರಯತ್ನನೇ ಮಾಡೋದಿಲ್ಲ, ಯಾಕಂದ್ರೆ ಟೆಂಪ್ರೇಚರ್ ಬಹಳ ಸ್ಲೋ ಆಗಿ ಇನ್ಕ್ರೀಸ್ ಆಗ್ತಾ ಇರ್ತದೆ, ಆಗ್ತಾ ಇರ್ತದೆ, ಆಗ್ತಾ ಇರ್ತದೆ. ಆಮೇಲೆ ಅದು ನೀರು ಕುದಿಯೋಕೆ ಸ್ಟಾರ್ಟ್ ಆದಾಗಲೂ ಕೂಡ ಅದು ಯೋಚನೆನೇ ಕಳ್ಕೊಂಡು ಬಿಟ್ಟಿರ್ತದೆ. ಕೊನೆಗೆ ಆ ನೀರು ಕುದ್ದು ಕುದ್ದು ಆ ನೀರಲ್ಲಿದ್ದು ಕಪ್ಪೆ ಸತ್ತು ಹೋಗ್ಬಿಡ್ತದೆ. ಇದಕ್ಕೆ ಇದು ಬಹಳ ಪಾಪ್ಯುಲರ್ ಥಿಯರಿ ಇದು. ಬೇಕಿದ್ರೆ ನೀವು ಎಲ್ಲ ಇದರಲ್ಲಿ ಕೂಡ, ನೀವು ಗೂಗಲಲ್ಲಿ ಕೂಡ ಸರ್ಚ್ ಮಾಡಿ, ಬಹಳ ವೆಲ್ ನೌನ್ ಥಿಯರಿ ಇದು.
ಇದನ್ನ ಧರ್ಮಸ್ಥಳದ ದೌರ್ಜನ್ಯಕ್ಕೆ ನಾವು ಹೋಲಿಸಿದಾಗ ಏನಾಗ್ಬಿಟ್ಟಿದೆ, ಈ ಭಾಗದಲ್ಲಿ ಬರೀ ದೇವ್ರನ್ನ, ದಿಂಡ್ರನ್ನ, ದೈವದ ಹೆಸರು ಹೇಳಿ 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 ಜನಕ್ಕೆ ಏನನ್ನಿಸ್ತು, ಹೌದಪ್ಪ ಇವರು ಸಮಾಜ ಸೇವೆ ಮಾಡ್ತಾ ಇದ್ದಾರೆ, ಮಂಜುನಾಥ ಸ್ವಾಮಿಯ ಸೇವೆ ಮಾಡ್ತಾ ಇದ್ದಾರೆ ಅಂತ ಅಲ್ಲೇ ಉಳ್ಕೊಂಡ್ಬಿಟ್ರು. ಅವ್ರು ಹೇಳಿದ್ದನ್ನೇ ಕೇಳ್ತಾ ಬಂದರು. ಆದರೆ ನಿಧಾನವಾಗಿ ಟೆಂಪರೇಚರ್ ಜಾಸ್ತಿ ಆಗ್ತಾ ಆಗ್ತಾ ಏನಾಯ್ತು, ಮನೆ ಮಕ್ಕಳನ್ನೇ ಅತ್ಯಾಚಾರ ಮಾಡಕ್ ಪ್ರಾರಂಭ ಮಾಡಿದ್ರು, ಜನಗಳ ಪೀಡಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಹೊರಗಡೆ ಜಿಗಿಬೇಕಂದ್ರೆ ಆಗ್ತಾ ಇಲ್ಲ, ದೇವರು ಇಟ್ಟಿದ್ದಾರೆ ಮುಂದೆ. ಆ ನಂತರ ಎಲ್ಲರೂ ಕೂಡ ಸಾಲ ಕೊಡ್ತೀವಿ ಸಾಲ ಕೊಡ್ತೀವಿ ಅಂತ ಹೇಳ್ತಾ ಇದ್ರು. ಜನಕ್ಕೆ ಹಾಲು ಬೆಚ್ಚಿಗೆ ಅನ್ಸಕ್ಕಾಯ್ತು, ಇಮಿಡಿಯೇಟ್ ಆಗಿ ಸಾಲ ಸಿಗುತ್ತೆ ಅಂತ ಹೇಳಿ. ಆದ್ರೆ ಆ ಸಾಲದ ಬಾಧೆ ಜಾಸ್ತಿಯಾಗಿ ಟೆಂಪರೇಚರ್ ಇನ್ನೂ ಜಾಸ್ತಿ ಆಯಿತು. ಅವಾಗ ಟೆಂಪರೇಚರ್ ಜಾಸ್ತಿ ಆದ ನಂತರ ನೀರು ಕುದಿಯಕ್ಕೆ ಪ್ರಾರಂಭ ಆಯಿತು. ಮನೆ ತನಕ ಬಂದರು ಸಾಲ ಕೇಳ್ಕೊಂಡು, ಮನೆಗೆ ನುಗ್ತಾರೆ, ಬೈಯಕ್ಕೆ ಚಾಲು ಮಾಡಿದ್ರು. ಅವಾಗ ಬಿಸಿ ಗೊತ್ತಾಯ್ತು ಎಲ್ಲರಿಗೂ ಕೂಡ, ನಾವು ಸಿಕ್ಕಾಕೊಂಡಿದೀವಿ ಅಂತ ಹೇಳಿ. ಆದ್ರೆ ಕಪ್ಪೆಗೂ ಕೂಡ ಮನುಷ್ಯರಿಗೂ ವ್ಯತ್ಯಾಸ ಇದೆ ಇಲ್ಲ? ಇದೇ ತಾನೇ. ನಾವು ಕಪ್ಪೆಗಳಲ್ಲ, ನಾವು ಮನುಷ್ಯರು. ಯಾವಾಗ ನಮಗೆ ಆಪತ್ತು ಅಂತ ಅನಿಸುತ್ತೋ ಅವಾಗ ಅದರಿಂದ ಹೊರಗಡೆ ಬರಬೇಕು, ಜನರನ್ನ ಅಲರ್ಟ್ ಮಾಡಬೇಕು. ಆ ಜನರನ್ನ ಎಚ್ಚರಿಸುವಂತಹ ಒಂದು ಹೋರಾಟವೇ Sawjanya ನ್ಯಾಯಪರ ಹೋರಾಟ. ಇದರಿಂದ ನಾವು ಏನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಜನರಿಗೆ ಎಚ್ಚರಿಸ್ತಾ ಇದ್ದೀವಿ. ಮಹೇಶ್ ಶೆಟ್ಟರು 12 ವರ್ಷದಿಂದ ಎಚ್ಚರಿಸ್ತಾನೆ ಬಂದಿದ್ದಾರೆ. ಜನ ಎಚ್ಚೆತ್ಕೊಳ್ಬೇಕು, ಇಲ್ಲ ಅಂದ್ರೆ ನಮ್ಮ ಪರಿಸ್ಥಿತಿ ಹೆಂಗಾಗುತ್ತೆ, ಆ ಕುದಿಯೋ ನೀರಿನಲ್ಲಿ ಕಪ್ಪೆನೇ ಇಟ್ಟಿರ್ತಾರಲ್ಲ ಹಂಗಾಗುತ್ತೆ.